Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದು ಕಾಂಗ್ರೆಸ್ನ ವಿಚಾರವಾದರೆ, ಇನ್ನು ಬಿಜೆಪಿಯಲ್ಲಿ ಯಾವ ಕಾರಣಕ್ಕೂ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರಿಬಾರದು ಅನ್ನೋದು ಬಿಜೆಪಿ ಭಿನ್ನರ ಗ್ಯಾಂಗ್ನ ಒನ್ ಲೈನ್ ಅಜೆಂಡಾ. ಬಿವೈಯನ್ನು ಮುಂದುವರಿಸಿದ್ರೆ, ಮುಂದುವರಿಸದೇ ಇದ್ದರೆ ಪಕ್ಷಕ್ಕೆ ಏನಾಗ್ಬೋದು, ಇದೆಲ್ಲವನ್ನು ಕೂಡ ಈಗ ಕ್ಯಾಲ್ಕುಲೇಷನ್ ಮಾಡಲಾಗ್ತಾ ಇದೆ. ಎಲ್ಲ ತಲೆನೋವಿನ ಮಧ್ಯೆ ಹೈಕಮಾಂಡ್ ರಾಜ್ಯಾಧ್ಯಕ್ಷರ ಘೋಷಣೆಗೆ ಮುಂದಾಗಿದೆ.
ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ ಬಿಜೆಪಿ ರಾಜ್ಯಾಧ್ಯಕ್ಷ ಘೋಷಣೆ. ವಿಜಯೇಂದ್ರ ಮುಂದುವರಿಯದಂತೆ ರೆಬೆಲ್ ಪಡೆ ವ್ಯೂಹ. BY Vijayendra ಬಿಜೆಪಿ ಸಾರಥಿ ವಿಜಯೇಂದ್ರ ಮುಂದುವರಿಸಬೇಕಾ ಬೇಡವಾ ಅನ್ನೋ ಚರ್ಚೆ 6 ತಿಂಗಳಿನಿಂದಲೂ ನಡೀತಾ ಇದೆ. ಅದೀಗ ಅಂತಿಮ ಘಟ್ಟಕ್ಕೆ ಬಂದಂತಾಗಿದೆ. ಇವತ್ತು ಸಂಜೆ 5ಕ್ಕೆ ಮಹಾರಾಷ್ಟ್ರ ಮತ್ತು ತೆಲಂಗಾಣ ರಾಜ್ಯ ಘಟಕಗಳ ಬಿಜೆಪಿ ಅಧ್ಯಕ್ಷರ ಘೋಷಣೆಗೆ ಸಮಯ ನಿಗದಿಯಾಗಿದೆ. ಹೀಗಾಗಿ ಕರ್ನಾಟಕದಲ್ಲೂ ಇವತ್ತು ಅಥವಾ ನಾಳೆ ರಾಜ್ಯಾಧ್ಯಕ್ಷರ ನೇಮಕಾತಿ ಘೋಷಿಸುವ ಸಾಧ್ಯತೆ ಇದೆ. ಹಾಲಿ ಅಧ್ಯಕ್ಷ ವಿಜಯೇಂದ್ರ ಭವಿಷ್ಯವೂ ನಿರ್ಧಾರವಾಗಲಿದೆ. ಆದರೆ ಬಿಜೆಪಿ ಉಚ್ಚಾಟಿತ ಶಾಸಕ ಬಸನಗೌಡ ಯತ್ನಾಳ್ ವ್ಯಂಗ್ಯವಾಡಿದ್ದು, ವಿಜಯೇಂದ್ರ ಮುಂದುವರಿಸಿದ್ರೆ ಹೊಸ ಪಕ್ಷ ಕಟ್ಟುವ ಬಗ್ಗೆ ಚಿಂತಿಸುವುದಾಗಿ ಹೇಳಿದ್ದಾರೆ.
ವಿಜಯೇಂದ್ರನೇ ಮುಂದುವರಿಸ್ತೀನಿ ಅಂತ ಹೇಳಿ BJP ನಿರ್ಣಯ ಮಾಡಿದ್ರೆ ನಾವು ಮತ್ತೊಂದು ವಿಚಾರ ಮಾಡ್ತೀವಿ. ಹಿಂದುತ್ವ ಆಧಾರದ ಮೇಲೆ ಒಂದು ಪ್ರಾದೇಶಿಕ ಪಕ್ಷದ ಬಗ್ಗೆ ಚಿಂತನೆ ಪ್ರಾರಂಭ ಮಾಡ್ತೀವಿ. ಅವ್ರೇನೋ ತೆಗೆದ್ರಂದರೆ ಮುಂದೆ ಅವ್ರು ತೆಗೆದ ಮ್ಯಾಗ ಎಲ್ಲ ಗೇಟುಗಳು ಓಪನ್ ಹಾಕೋತ ಹೋಗ್ಬಿಡ್ತಾರೆ.
ಈ ಮಧ್ಯೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಹೆಸರು ಕೇಳಿ ಬರ್ತಾ ಇದ್ದಂತೆ ಪಕ್ಷದ ಹಿರಿಯ ಮುಖಂಡ ತೋಟದಪ್ಪ ಬಸವರಾಜು ಆತ್ಮಹತ್ಯಾ ಬೆದರಿಕೆ ಹಾಕಿದ್ದಾರೆ.
ಆದರೆ ಹೊರಗಿನಿಂದ ಬಂದವ್ರನ್ನ, ಈ ವಿ ಸೋಮಣ್ಣ ಅಂತವ್ರನ್ನ ನೀವು ರಾಜ್ಯಾಧ್ಯಕ್ಷರು ಮಾಡಿದ್ರೆ ನಾವು ಬೆಂಗಳೂರಿನ ಕೇಂದ್ರ BJP ಕಚೇರಿ ಮುಂದೆ ನಾನು ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆ ಮಾಡ್ಕೊತೀನಿ ನಾನು. ಅಷ್ಟು ನಮಗೆ ನೋವಾಗಿದೆ.
ಚಾಕುಚಕ್ಯತೆಯಿಂದ ಮತ್ತು ಸಿಸ್ಟಮೆಟಿಕ್ ಆಗಿ ಒಬ್ಬ ಮಂತ್ರಿ ಕೆಲಸ ಮಾಡ್ತಾರೆ. ಇನ್ನು ರಾಜ್ಯಾಧ್ಯಕ್ಷರಾಗಿ ಯಾಕೆ ಅವರು ಅಪೇಕ್ಷೆ ಪಟ್ಟರೋ ಗೊತ್ತಿಲ್ಲ ನನಗೆ.
ಈಶ್ವರಪ್ಪ ಘರ್ವಾಪ್ಸಿಗೆ ಉತ್ಸುಕತೆ, ಯತ್ನಾಳ್ ಗೌಡ್ರ ವ್ಯಂಗ್ಯ. ಬಿಜೆಪಿ ಉಚ್ಚಾಟಿತ ಈಶ್ವರಪ್ಪರನ್ನ ಮರಳಿ ಬಿಜೆಪಿಗೆ ಕರೆತರೋದಕ್ಕೆ ಯತ್ನ ನಡೀತಾ ಇದೆ. ಆದ್ರೆ ಅಧಿಕೃತ ಆಹ್ವಾನ ಬಂದಿಲ್ಲ ಅಂತ ಕೆಎಸ್ ಈಶ್ವರಪ್ಪ ಹೇಳ್ತಾ ಇದ್ರೆ ವಿಜಯೇಂದ್ರ ಜಾದೂ ಮಾಡಿದ್ದಾನೆ ಅಂತ ಯತ್ನಾಳ್ ಮೂದಲಿಸಿದ್ದಾರೆ.
BJPಯ ಕೆಲವರು ನಾಯಕರುಗಳ ಜೊತೆ ನಾನು ಮಾತಾಡಬೇಕು. ನಾನು ಯಾಕೆ ಹೋಗಿದ್ದೆ ಅನ್ನೋದ್ರ ಬಗ್ಗೆ ಮುಗಿದ ಚರ್ಚೆಗೆ. ಈಗ ವಾಪಸ್ ಯಾಕೆ ಬಂದಂಥ ಸಂದರ್ಭದಲ್ಲಿ ಏನೇನು ಆಗಬೇಕು ಅನ್ನೋಂಥ ಕೆಲವು ಅಂಶಗಳನ್ನು ಕೂಡ ನಾನು ಅವ್ರ ಹತ್ರ ಚರ್ಚೆ ಮಾಡ್ತೇನೆ. ಆಮೇಲೆ BJP ಹೋಗೋದು ಬಿಡೋದು ತೀರ್ಪು ಹೇಳಿ ಹೇಳಿ ಕಳಿಸ್ತಾ ಇದ್ದಾರೆ. ಆಹ್ವಾನ ಅಂತಂದರೆ ಅಧಿಕೃತ ಪತ್ರ ಈ ಥರದ್ದೇನಿಲ್ಲ, ಬಂದಿಲ್ಲ.
ಈಶ್ವರಪ್ಪನವರು ಅವ್ನ ಪರವಾಗಿ ಮಾತಾಡ್ಕತ್ತಾರೆ ಅಂದ್ರೆ ಅವ್ರದ್ದು ಏನೋ ಒಂದು ಜಾದು ಐತಿ, ಜಾದು ಇಟ್ಕೊಂಡೆ ಆಟ ಆಡ್ಲಕತ್ತಾನ ಎಲ್ಲರಿಗೂ. ನಾವು ಎದುರಾಗ ಸಿಕ್ಕಿಲ್ಲ ಅಂತೇಳಿ ಬಿಟ್ಟಾನಿಲ್ಲ ಅಂದ್ರೆ ನಮ್ಮದು ಜಾದು ಇಟ್ಕೊಂಡಿದ್ದ ನಾವು ವಿಜಯೇಂದ್ರ ಜಿ ಜೈ ಜೈ ಅನ್ಬೇಕಂತ.
ಬಿಜೆಪಿ ಅಧ್ಯಕ್ಷರ ನೇಮಕ ಘೋಷಣೆ ಎಂಬುದು ಬಿಜೆಪಿಗೆ ಗಜಪ್ರಸವದಂತಾಗಿದೆ. ಏತನ್ಮಧ್ಯೆ ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ಮೂಲಕ ರಾಜ್ಯದಲ್ಲಿ ಹಿಂದುಳಿದ ವರ್ಗವನ್ನ ಹಿಡಿದಿಟ್ಟುಕೊಳ್ಳೋದಕ್ಕೆ ಬಿಜೆಪಿ ಸ್ಟ್ರಾಟಜಿ ಮಾಡ್ತಾ ಇದೆ. ಕಿರಣ್ ಹನಿಯಡ್ಕ, TV9, Bengaluru.